ಅವರು ಪುಟ್ಟಣ್ಣ ಕಣಗಲ್ ಅಪಾರ್ಟ್ಮೆಂಟ್ ತೊಗೊಂಡಾಗ ಅವಾಗ ನಾನು ಇವರು ನನ್ನನ್ನು ಕರ್ಕೊಂಡು ಹೋದರು.
ಕರೆಕ್ಟ್.
ಕರ್ಕೊಂಡು ಹೋಗುವಾಗಲೂ ನನಗೆ ಹಿಂದೇಟು, ದೊಡ್ಡವರು, ಎಸ್ ಸೇಮ್ ದೊಡ್ಡವರು ಹೇಗೆ ಅಂತ.
ದೊಡ್ಡವರು.
ನಾವಿನ್ನೂ ಒಳಗೆ ಹೋಗ್ತಿದ್ದಂಗೆ ಓಡ್ ಬಂದು ತಬ್ಕೊಂಬಿಟ್ರು ಸರ್ ನನ್ನನ್ನು. ಅದು ಎಂಥ ವಾರ್ಮ್ welcome ಅಂದರೆ ಅದು ಮನಸ್ಸಿಗೆ ಒಳಗಡೆ ಉಳಿದ್ಬಿಡ್ತು. ಇದು ಒಂದು ಆಪ್ತ ಜೀವ ನಮಗೆ ಅನ್ನೋದು ಮನಸ್ಸೊಳಗಡೆ ಇಳೀತಾ ಹೋಗ್ತಾ ಹೋಯ್ತು. ಅದು ಅಲ್ಲಿಂದ ಮತ್ತೆ ಮುಂದುವರಿತಾನೇ ಹೋಯ್ತು ಸರ್, ಮುಂದುವರಿತಾನೇ ಹೋಯಿತು. ಎಷ್ಟು ಅಂತ ಹೇಳಿದ್ರೆ ತುಂಬ ಆಪ್ತೆ ಆಕೆ. ಇಬ್ಬರು ನಾ ಮಾತಾಡೋಕ್ಕೆ ಹಂಬಲಿಸ್ತಾ ಇದ್ವಿ. ಅವರು ನನ್ನ ಹತ್ರ ಮಾತಾಡಬೇಕು ಅಂತ, ನಾನು ಅವ್ರ ಹತ್ರ ಮಾತಾಡಬೇಕು ಅಂತ ಅಷ್ಟು ಹಂಬಲಿಸ್ತಾ ಇದ್ವಿ. ಮತ್ತು ಆಕೆಗೂ ಅಷ್ಟೇ ಮಾತುಗಳಿತ್ತು. ಆ ಮಾತುಗಳೆಲ್ಲ ಹೇಗೆ ಅಂದರೆ, ಒಂದು ದಿವಸ ನಾನು ಕೇಳಿದೆ, ಅಪರ್ಣ ನೀವಿಷ್ಟು ದೊಡ್ಡ ಸೆಲೆಬ್ರಿಟಿ ಆಗಿದ್ದೀರಾ, ನಮ್ಮಂಥ ಸಾಮಾನ್ಯರ ಸ್ನೇಹನ ಇಷ್ಟು ಇಷ್ಟಪಡ್ತೀರಲ್ಲ ಹೇಗೆ ಅಂತ.
ಹ್ಮ್ ಹ್ಮ್
ಅವಾಗ ಅವ್ರು ಹೇಳಿದ ಮಾತು ತುಂಬ ನನಗೆ ಇವತ್ತಿಗೂ ನೆನಪಲ್ಲಿದೆ. ನಮಗೆ ಒಂದು ಶುದ್ಧವಾದ ಸರಳವಾದ ಸ್ನೇಹ ಬೇಕಾಗತ್ತೆ, ಸ್ವಾರ್ಥ ಇಲ್ಲದೆ ಇರೋ ಸ್ನೇಹ ಬೇಕಾಗತ್ತೆ. ಅದನ್ನು ನಾನು ನಿಮ್ಮಂಥ ಎಲ್ಲರ ಜೊತೆ ನಾನು ಕಂಡುಕೊಂಡಿದ್ದೀನಿ, ನಂಗೆ ಇಷ್ಟ ಆಗತ್ತೆ ಅಂತ ಹೇಳ್ತಾ ಇದ್ರು. ಅವರ ತೆರೆ ಮೇಲೆ ಏನು ನಯ ವಿನಯ ಅಂತ ನಾವು ಅಂದ್ಕೊಳ್ತೀವಲ್ವ, ಅದು ತೆರೆ ಮೇಲೆ ಮಾತ್ರ ಆಗಿರಲಿಲ್ಲ ಸರ್.
ಇರೋದೇ ಹಾಗೆ.
ಅದು ಆ ಜೀವ ಇರೋದೇ ಹಾಗಾಗಿತ್ತು. ಅದು ಮನೆ ಒಳಗಡೆ ಹೊರಗಡೆ ಕೆಲಸದವರು ಅಥವಾ ಸೆಲೆಬ್ರಿಟೀಸು ಆ ಥರದ್ದು ಯಾವ ಭೇದ ಭಾವನೂ ಇಲ್ಲದೆ ಎಲ್ಲರ ಜೊತೆ ಅವ್ರು ಹಾಗೇನೇ ಮಿಂಗಲ್ ಆಗ್ತಿದ್ರು.
ಹ್ಮ್ ಹ್ಮ್ ಹ್ಮ್.